ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಗಣರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಹಿಂದ್.
ಜೈ ಹಿಂದ್.
ಹಲೋ ಸ್ನೇಹಿತರೆ, ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಬಂದಿದ್ದೀನಿ M Z white beans white beans ಇರೋವಂಥ ಪ್ಲಾಟ್ಗೆ ಬಂದಿದ್ದೀನಿ ನಾನು ಇವತ್ತು. ನೋಡಿ, ಈ ಬೆಳೆ ಈಗಾಗಲೇ ಎರಡರಿಂದ ಮೂರು ಕಟಿಂಗ್ ಆಗೋಗಿದೆ. ಏನಂದರೆ ಸ್ವಲ್ಪ ರೇಟ್ ಕಡಿಮೆ ಇದೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಗರುಡ ಬೀನ್ಸ್ ವೈಟ್ ಎಮ್ ಝಡ್ಡು. ನೋಡಿ ಹೇಗಿದೆ ಬೆಳೆ. ಇದು ಬಂದುಬಿಟ್ಟು ಅರವತ್ತು ದಿನದ ಬೆಳೆ ಈಗ. ನೋಡಿ ಹೇಗಿದೆ ಇಳುವರಿ ಎಲ್ಲ ಹೇಗಿದೆ ನೋಡಿ. ಏನಂದರೆ ಬೀನ್ಸ್ ಸ್ವಲ್ಪ ರೇಟ್ ಕಡಿಮೆ ಇದೆ, ಅದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ನೋಡೋಣ ಮುಂದೆ ಏನಾದರೂ ರೇಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಮೇಂಟೆನೆನ್ಸ್ ಮಾತ್ರ ಬಿಟ್ಟಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಬೆಳೆ ಬೀನ್ಸ್ಗೆ. ನೋಡಿ ಫ್ರೆಂಡ್ಸ್, ಈ ಥರ ಅಡ್ಡ ದಾರ ಬಿಟ್ಟಾಗ ಚಪ್ರದ ರೀತಿ ಚೆನ್ನಾಗಿ ಕಾಯಿ ಸೆಟ್ಟಿಂಗ್ ಆಗುತ್ತೆ. ಹ್ಞೂ ನೋಡಿ ನೋಡಿ ಈ ಥರ ಮೇಲೆಲ್ಲ ದಾರ ಬಿಡೋದ್ರಿಂದ ಚೆನ್ನಾಗಿ ಅಡ್ಡ ದಿಡ್ಡಿ ಎಲ್ಲ ಟ್ರೈನ್ ಬಿಡಬೇಕು ಇದಕ್ಕೆ. ಇಲ್ಲ ಅಂದರೆ ಸೀದಾ ಮೇಲೆ ಹೋಗುತ್ತೆ. ಮತ್ತು ಇನ್ನೊಂದು ಏನು ಸಮಸ್ಯೆ ಅಂದರೆ ಇದರಲ್ಲಿ ಗೂಟ ಇರೋ ಜಾಗದಲ್ಲಿ ಸೀದಾ ಮೇಲ್ಗಡೆ ಹೋಗ್ಬಿಡುತ್ತೆ ಬೀನ್ಸು. ಅದನ್ನು ಕೊಯ್ಲಿಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ ಔಷಧಿ ಹೊಡೆಯೋಕ್ಕೆಲ್ಲ ಕಷ್ಟ. ನೋಡಿ ಈ ಥರ ನೋಡಿ ಈ ಥರ ಮೇಲೆ ಹೋಗ್ಬಿಡುತ್ತೆ ಗೂಟದ ಮೇಲೆ ಅಡ್ಡ ದಾರ ಬಿಡಲಿಲ್ಲ ಅಂದರೆ. ಅಡ್ಡ ದಾರ ಬಿಡೋದ್ರಿಂದ ನಮಗೆ ಕಟ್ ಕಟಿಂಗ್ ಮಾಡಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಇಲ್ಲಾಂದರೆ ನೋಡಿ ಇದು ಹೆಣ್ಮಕ್ಳಿಗೆಲ್ಲ ಕೊಯ್ಯೋಕ್ಕೆ ಸಿಗೋದೇ ಇಲ್ಲ, ಕೈಗೆ ಕೈಗೆ ಸಿಗಲ್ಲ. ಅದಕ್ಕೋಸ್ಕರ ಅಡ್ಡ ದಾರ ಹಾಕೋದ್ರಿಂದ ತುಂಬ ಅನುಕೂಲ ಇದೆ ಇದರಲ್ಲಿ. ನೋಡಿ ಹೇಗಿದೆ ನೋಡಿ ಫ್ಲವರ್ ಸೆಟ್ಟಿಂಗು. ಫ್ಲವರ್ ನೋಡಿ ಎಷ್ಟಿದೆ ಇನ್ನು. ಈ ಸೂಡ್ರಲ್ಲೆಲ್ಲ ಬೆಳೆ ಚೆನ್ನಾಗಿ ಬರಲ್ಲ ಅಂತಾರೆ ನೋಡಿ. ಹ್ಞೂ ನೋಡಿ ಒಳಗಡೆ ಓಡಾಡೋಕ್ಕೆ ಆಗಲ್ಲ. ಹ್ಞೂ ಫ್ರೆಂಡ್ಸ್, ವೀಡಿಯೋ ವ್ಯೂಸ್ ಆಗ್ತಾಯಿದೆ, ನೋಡ್ತಾ ಇದ್ದೀರಾ ಎಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಆಗಿ ಆಗಿ ಫ್ರೆಂಡ್ಸ್ ಎಲ್ಲ ಪ್ಲೀಸ್. ನೀವು ಸಬ್ಸ್ಕ್ರಿಪ್ಷನ್ ಆಗೋದ್ರಿಂದ ನಮ್ಗೆ ಏನಂದರೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಹೋಪ್ ಬರುತ್ತೆ. ಏ ನೋಡ್ತಾ ಇದ್ದಾರೆ ನಮ್ಮ ವೀಡಿಯೋಸ್ನ, ಮಾಡೋದ್ರಿಂದ ಅನುಕೂಲ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ಒಳ್ಳೊಳ್ಳೆ ಬೆಳೆ ಬಗ್ಗೆ ವಿವರಣೆ ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.